ಹಾಯ್ ಫ್ರೆಂಡ್ಸ್, ನನ್ಗೆ ಗಜ ಅಂತ ನೋಡಕ್ಕೆ ಅಂತ ಬಂದೆ, ಇವ್ನು ತುಂಬಾ ಇಷ್ಟ ಆಗ್ಬಿಟ್ಟಿದ್ದಾನೆ ಫ್ರೆಂಡ್ಸ್.
ಮಾಡ್ಬಿಡಿ ಹೋಗ್ಲಿ.
I love you Gaja.
ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲ್ಲಿ.
ಅಂತ ಇಂತೂ ಗಜನ್ ಹುಡುಗಿ ಸಿಕ್ಕಿದ್ರು. ಬನ್ನಿ ಬನ್ನಿ ಇಲ್ಲಿ.
ಗಜ, ನನ್ನ ಲವ್ ಮಾಡು. ನಾನು ನಿನ್ನಿಂದ ಅಲ್ಲಿಂದ ಬಂದಿದ್ದೀನಿ, ಎಲ್ಲಿ ಗೊತ್ತಾ? ಯಲಹಂಕದಿಂದ ನೀನ್ ನೋಡ್ಬೇಕಂತ ಬಂದಿದ್ದೀನಿ ಕಣೋ, ಪ್ಲೀಸ್ ಮಾಡ್ಕೊಳೋ.
ಇಲ್ಲ, ನನ್ಗೆ ತಿಪ್ಪುಲ ಸುಂದಲಿನೇ ಬೇಕು.
ಒಪ್ಕೊಂಬಿಡ, ಆಯ್ತು ಓಲಿ. ಒಪ್ಕೊಂಬಿಡ, ಚೆನ್ನಾಗ್ ನೋಡ್ಕಂತಾರಪ್ಪ.
ಕಣ್ಣಲ್ಲಿ ಕಣ್ಣಿಟ್ ನೋಡು, ನೋಡೋ ಗಜ, ಪ್ಲೀಸ್ ಕಣೋ. ಫ್ರೆಂಡ್ಸ್ ನೋಡಿ, ಗಜ ನನ್ನ ಒಪ್ಕೊಂಡು ಎತ್ಕೊಂಡ್ಬಿಟ್ಟಿದ್ದಾನೆ ಫ್ರೆಂಡ್ಸ್.
ಖತಮ್, bye bye, tata, good bye.
Thank you. ನೋಡಿದಿರಾ ಮೇಡಮ್ನ ಇನ್ಸ್ಟಾಗ್ರಾಮಲ್ಲೆಲ್ಲ ತುಂಬಾ ವಿಡಿಯೋಸ್ ಮಾಡ್ತಿರ್ತಾರೆ. ನಾನು ಅನ್ಕೊಂಡಿದ್ದೆ ಬ- ನಿಜವಾಗ್ಲೂ ಅದೇ ತರ ಇರೋದು ಇವರು ಅಂತ. ಬಟ್ ಅವರು ವಿಡಿಯೋಗೋಸ್ಕರ ಆ ಥರ ಮಾಡೋದಂತೆ. ಆ, ಮಂಗಳಮುಖಿಯರು ಅಂದ್ರೆ ತುಂಬಾ ಖುಷಿ ಆಗತ್ತೆ. ಅವರಲ್ಲೂ ತುಂಬಾ ಒಳ್ಳೆ ಮನ್ಸಿರುತ್ತೆ. ಯಾರು ನೆಗೆಟಿವ್ ಕಮೆಂಟ್ ಹಾಕ್ಬೇಡಿ ಅವರು. So thank you so much. ಇವತ್ತು ಗಜನ್ಗೆ ಬಂದು ನೋಡಿದ್ದಾರೆ. ಇವತ್ತು ಹೆಚ್ಚು ಕಮ್ಮಿ ಮಾತುಕತೆ ಆಗಬಹುದು, ಆದ್ರೆ ಎಂಗೇಜ್ಮೆಂಟ್ಗೆ ಎಲ್ರನ್ನೂ ಕರಿತೀನಿ, ಬಂದ್ಬಿಡಿ.
ಬಂದ್ಬಿಡಿ ಫ್ರೆಂಡ್ಸ್.